ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯಗಳು ಸ್ನೇಹಿತರೆ. ಬೆಳಗಿನ ನಮ್ಮ ಇವತ್ತಿನ ವ್ಲಾಗು ಏನಿರುತ್ತೆ ಅನ್ನೋದನ್ನ ನೋಡೋಣ. ಡೈಲಿ ವ್ಲಾಗಲ್ಲಿ ಬೆಳಗ್ಗೆನೆ ಎದ್ದು ದೇವ್ರಿಗೆ ಕೈಗೆ ಮುಕ್ಕೊಂಡು ಶನಿವಾರ ಪೂಜೆ ಮಾಡಿದ್ದು ಮನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಬೆಳಗ್ಗೆ ಟಿಫನ್ ಕೊಡ್ತಿದ್ದಾರೆ ನಮ್ಮ ಮನೇಲಿ. ಏನು ಕೊಡ್ತಾರೆ ನೋಡೋಣ. ತಿಂದ್ಬಿಟ್ಟು ಅಲ್ಲಿಂದ ಸೀದಾ ನಾವು ಹೋಗ್ಬೇಕಾಗಿರೋದು ಬಾಡಿ ಬಿಲ್ಡ್ಗೆ. ಬಾಡಿ ಬಿಲ್ಡಲ್ಲಿ ಏನಾಗ್ತಿದೆ, ಎಷ್ಟಾಗಿದೆ ಎಲ್ಲ ನೋಡೋಣ. ಯಾವ ಹೊಸ ಹೊಸ ಡಿಸೈನ್ಗಳು ಹುಡುಕ್ತಾಳಲ್ಲಪ್ಪ ನಮ್ಮ ಮನೇಲಿ ಕ್ಯಾಲೆಂಡ್ರಿಗೆ. ಓಕೆ, ಹೋಗೋಣ ಟಿಫನ್ ಮಾಡ್ಬಿಟ್ಟು ಬನ್ನಿ ಸ್ನೇಹಿತರೆ. ಏನು ಟಿಫನ್ ಅಪ್ಪಿ? ಶಾವಿಗೆ ಉಪ್ಪಿಟ್ಟು. ಬಾಡಿ ಬಿಲ್ಡ್ಗೆ ಹೊರಡೋಣ ಅಂದ್ಬಿಟ್ಟು ಮನೆಯಿಂದ ಹೊರಟಿದ್ದೆ. ಇವಾಗ ನೋಡೋಣ, ಬಾಡಿ ಬಿಲ್ಡ್ ಹತ್ರ ಹೋಗಿ ನಮ್ಮ ಗಾಡಿದು ಪೈಂಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಪೈಂಟ್ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲಿಗೆ ಬಂದಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವತ್ತು ಎಲ್ಲ ರೆಡಿಯಾಗಿದೆ, ಪೈಂಟ್ ಎಲ್ಲ ಆಗಿ ಯಾವ ಥರ ಪೇಂಟಿಂಗ್ ಆಗಿದೆ ಅನ್ನೋದನ್ನೆಲ್ಲ ತೋರಿಸ್ತೀನಿ. ನೀವೇ ಡೈರೆಕ್ಟಾಗಿ ನೋಡಿ. ಗ್ರಾಫಿಕ್ಸ್ ಅಂತೂ ಮಾಡಿಸಿಲ್ಲ, ಯಾವ ಥರ ಮಾಡಿಸಿದ್ದೀನಿ ಅನ್ನೋದನ್ನು ಸ್ವಲ್ಪ ಪೈಂಟಲ್ಲಿ ಡಿಫ್ರೆನ್ಸ್ ಬಂದಿದೆ, ಅದನ್ನು ತೋರಿಸ್ತೀನಿ. ಯಾವ ಥರ ಡಿಫ್ರೆನ್ಸು ಏನೇ ಅಂತ ಅಂತಂದ್ಬಿಟ್ಟು ಲೈಟಿಂಗ್ ಗೀಟಿಂಗ್ ಎಲ್ಲ ಫಿಟ್ಟಿಂಗ್ ಮಾಡ್ತಿದ್ದಾರೆ. ಇವಾಗ ಹೋಗ್ತಾ ಇದ್ದೀನಿ, ಬನ್ನಿ ಪಾರ್ಕಿಂಗ್ ಹತ್ರ ಹೋಗ್ಬಿಟ್ಟು ಆಮೇಲೆ ಹೋಗೋಣ. ಬೆಳಿಗ್ಗೆನೇ ಎದ್ದು ಪಾರ್ಕಿಂಗ್ ಕಡೆಗೆ ಹೋಗ್ಬೇಕು, ಯಾಕೆಂದರೆ ಗಾಡಿ ನೋಡಬೇಕಲ್ಲ. ಗಾಡಿಗಳು ಬಂದಿರೋದು ನೋಡ್ಕೊಂಡು ಒಂದು ಸ್ವಲ್ಪ ಹಂಗೆ ಪಾರ್ಕಿಂಗಲ್ಲಿ ಯಾರ್ಯಾರು ಇದ್ದಾರೆ ನೋಡೋಣ. ಯಾರು ಹೋಗ್ತಾರೆ ಇವತ್ತು ಬಾಡಿ ಬಿಲ್ಡ್ ಹತ್ರ ಹೋಗೋರಿದ್ರೆ ಹಂಗೆ ಜೊತೆಗೆ ಹೋಗೋದು, ಏನೇನು ಕೆಲಸ ಆಗಿದೆ ಅನ್ನೋದನ್ನು ನೋಡೋದು ಪಾರ್ಕಿಂಗಲ್ಲಿ. ಓಕೆ ಸ್ನೇಹಿತರೆ, ಬೆಳಿಗ್ಗೆನೇ ಬಂದೆ ಸ್ನೇಹಿತರೆ ಬಾಡಿ ಬಿಲ್ಡ್ ಹತ್ರ. ಬಾಡಿ ಬಿಲ್ಡ್ ಹತ್ರ ಬಂದು ಏನು ಮಾಡ್ತಿದ್ರು ಅಂತ ನೋಡೋಣ ಅನ್ನೋದಾದರೆ ಎಲ್ಲ ರೂಪಿಂಗ್ ಇದೆ, ಎಲ್ಲ ಕವರಿಂಗ್ ಗಿವರಿಂಗ್ ಎಲ್ಲ ಆಗೋಗಿತ್ತು. ನಾನು ಅದಕ್ಕೆ ಸ್ವಲ್ಪ ಪ್ಯಾಚ್ ಪ್ಯಾಚ್ ಹಾಕಿದ್ರಲ್ಲ ಅಣ್ಣ, ಯೂಟ್ಯೂಬ್ ನೋಡಿಕೊಂಡು ಯಾವ್ದ್ರಲ್ಲಿ ಹಾಕಿದ್ದೆ ಮೊನ್ನೆ ಪೋಸ್ಟ್ ಇರ್ಪಾಯ್ ಬಾಯ್, ಯಾವ್ದ್ರಲ್ಲಿ ಹಾಕಿದ್ಯಾ ಪೋಸ್ಟ್ ತೋರಿಸು ಅಂತ ಇದ್ರು.
ಯಾರದು?
ಅದಕ್ಕೆ ತೋರಿಸ್ದೆ, ಇದ್ರಲ್ಲಿ ಹಾಕಿದ್ದೀನಿ ನೋಡಂಬಿಟ್ಟು. ಯೂಟ್ಯೂಬ್ ಹುಡುಕ್ತಿದ್ದಲ್ಲ MK coach
MK coach. MK coach interior work, interior designer ನಾವೆಲ್ಲ.
ಇವರು
ಇವರು ಎಲೆಕ್ಟ್ರಿಷಿಯನ್ ಇವರು.
ಎಲೆಕ್ಟ್ರಿಷಿಯನ್ ಇವರು.
ಹೌದು,
ಬಂದಿದ್ದೆ, ಇವೆಲ್ಲ ಕಿತ್ತಾಕ್ ಬಂದೈತೆ. ಚೆನ್ನಾಗಿ ಕಾಣ್ತೈತೆ ಪ್ಯಾಚ್ ಪ್ಯಾಚ್ ಹಾಕಿರೋದು.
ಸೂಪರ್ ಸೂಪರ್.
ಏ ಹಂಗಲ್ಲಪ್ಪ, ನಾರ್ಮಲ್ ಆಗಿ ಕೇಳ್ತಾರದು, ವಿಡಿಯೋ ಕೇಳ್ಬೇಡ. ಏನು ಕಿತ್ತಾಕ್ದೆ ಕರೆಕ್ಟಾಗಿ ಬಂದೈತೆ ನೋಡು.
ಹೌದು, ಗೊತ್ತಾಯ್ತು.
ಅಲ್ಲೆಲ್ಲ ಪ್ಯಾಚ್ ಪ್ಯಾಚ್ ಹಾಕಿದ್ದಲ್ಲ.
ಡೀಪ್ ಸ್ವಲ್ಪ ಓವರ್ ಆಗೋಯ್ತು.
ಯಾವುದು
ಅದು ಹತ್ರದು.
ಇದು?
ಆಮೇಲೆ ಅದು ಡೀಪ್ ಸ್ವಲ್ಪ ಚೆನ್ನಾಗಿ ಬಂದಿರೋ ಅದು.
ಹಾಂ,
ಡೀಪ್ ಹೋಗೋದಲ್ಲ.
ಅದು ಮೇಲ್ಕೊಂಡಿರ್ಬೇಕು
ಹಾ, ಅದಕ್ಕೆ ನಾ ಇದು ಕಿತ್ತಾಕ್ದೆ, ಹೆಂಗ್ ಕಾಣುತ್ತೆ ನೋಡೋಣ ಅಂದ್ಬಿಟ್ಟು. ಓಕೆನಾ ಇಷ್ಟಿದೆ
ಅದು ಬೀಡಿಂಗ್ ಹಾಕ್ತಾರೆ ಅಲ್ಲಿ.
ಬಿಡಿಂಗು ಕಿತ್ತಾಕ್ದೆ ಸ್ಟೀಲ್ ಹಿಂಗ್ ಕಾಣ್ಲಿ ಅಂತ ಅಂದ್ಬಿಟ್ಟು. ನೋಡ್ರಿ ಹಿಂಗ್ ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣುತ್ತೆ ಸ್ಟೀಲು, ಕಂಪ್ಲೀಟ್ ಸ್ಟೀಲ್. ಅದಕ್ಕೇನೆ ಎಲ್ಲ ಒಂದೇ ತರ ಇರ್ಲಿ ಅಂದ್ಬಿಟ್ಟು ಸ್ಟೀಲ್ ಹೊಡೆಸ್ದ ನೋಡ್ರಿ, ಹಿಂಗ್ ಕಾಣ್ತೈತೆ. ಇದು ನಮ್ಮ ಸುಮನ್ ಅವ್ರ ಗಾಡಿ ಎಲ್ಲ ರೆಡಿ ಆಗಿದೆ. ಅದನ್ನು ಪೈಂಟ್ ಗಿಂಟ್ ಎಲ್ಲ ಆಗಿ ಇವತ್ತು ಲೈಟಿಂಗ್ ಗೀಟಿಂಗ್ ಮಾಡ್ಕೋಬೇಕು ಅವರು. ನಮ್ದೆಲ್ಲ ಆಗಿದೆ, ಇಂಟೀರಿಯರ್ ಪೂರ್ತಿ ಆಗಿದೆ, ಸೀಟು ಗೀಟು ಎಲ್ಲ ಕಂಪ್ಲೀಟ್ ಕೆಲಸ ಆಗಿದೆ. ಪಾಯಿಂಟ್ ಪಾಯಿಂಟ್ಗೂ ಚಾರ್ಜರ್ ಇರುತ್ತೆ. ಈ ಕಡೆ ತೋರಿಸ್ತೀನಿ ನೋಡಿ, ಪಾಯಿಂಟ್ ಪಾಯಿಂಟ್ಗೂ ಚಾರ್ಜರು, AC blower ಎಲ್ಲ ಸೀಟ್ಗೂ ಚಾರ್ಜರ್ ಬರುತ್ತೆ. ನಮ್ಮ ಪ್ರತಿಯೊಂದು ಗಾಡಿಲೂ ಇದೇ ಥರ ಇರೋದು ಇವಾಗ ಚಾರ್ಜರು ಪಾಯಿಂಟ್ ಪಾಯಿಂಟಲ್ಲೂ ಹಿಂಗೆ ಕಾಣುತ್ತೆ. ಬನ್ನಿ ಹೊರಗಡೆ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ. ಎಲ್ಲ ಇಲ್ಲಿ ಬೆಡ್ ಎಲ್ಲ ಮಾಡ್ಬೇಕು ಅಷ್ಟೇನೆ ಸದ್ಯಕ್ಕೆ. ಇಲ್ಲಿ ಮಾಡ್ತಿದ್ದಾರೆ ನೋಡಿ ಹೋಲ್ಗಳು. ಇಷ್ಟೊಂದಾಗಲ್ಲ ಯಾಕೆ ಗುರು? ಇಂಡಿಕೇಟರ್ಗೆ ಅಷ್ಟಾಗಲ್ಲ. ಆಮೇಲೆ ವೈಪರ್ ಐತೆ ನೋಡಿ, ವೈಪರು ಗ್ಲಾಸ್ ಕುಣಿಸ್ತಾರಂತೆ ಇವಾಗ. ನೋಡಿ ಸ್ನೇಹಿತರೆ, ಪೈಂಟು ಪರ್ಲ್ ಮಾಡಿಸಿರೋದು ಇದಕ್ಕೆ. ಬ್ಲೂ ಶೇಡು ಹಂಗೆ ಕಾಣುತ್ತೆ, ಬಿಸಿಲಿಗೆ ಇನ್ನೂ ಡಾರ್ಕ್ ಕಾಣುತ್ತೆ. ಸೇಮ್ ಗ್ರಾಫಿಕ್ಸ್, ಸೇಮ್ ಪೈಂಟ್ ಎಲ್ಲ ಲೈಟ್ ಗೀಟ್ ಎಲ್ಲ ಪೂರ್ತಿ ಆಗಿದೆ. ಗ್ಲಾಸ್ ಗೀಸ್ ಎಲ್ಲ ಹೊಸ ಗ್ಲಾಸೇನೆ, ಕಂಪ್ಲೀಟ್ ಆಗಿದೆ ಗಾಡಿ ಕೆಲಸ. ಇನ್ನೊಂಚೂರು ಸಣ್ಣ ಪುಟ್ಟ ಮಾಡಬೇಕು. ಊರ ಬಾ ಭಯ್ಯ, ಇರ್ಫಾನ್ ಭಯ್ಯ, ಏನೂ ಮಾಡಲ್ಲ ಅಂತೀಯ, ಓಡ್ತೀಯ ಆ ಕಡೆ ಈ ಕಡೆ. ಅವ್ರದ್ದು ಸ್ವಲ್ಪ ಇದು ಮಾಡಿದೆ.
ಮಾರ್ವಾಡಿ ಭಯ್ಯ ನೀನು? ಮಾರ್ವಾಡಿನಾ? ಲವ್ ಕನ್ನಡಲ್ಲಿ ಮಾರ್ವಾಡಿ.
ಹಾಂ, ಮಾಡಿದ್ದೀನಿ, ಮಾಡಿದೆ, ತೋರಿಸ್ದೆ. ಕುತ್ಕೊಂಡು ಚಾಪೆ ಹಸ್ಕೊಂಡು ಕುತ್ಕೊಂಡ್ಬಿಟ್ಟು ಅನ್ನೋ ತಗ ಏನು ಮಾಡ್ತಾನೆ ಇಲ್ಲ ಭಯ್ಯ ಎಲೆಕ್ಟ್ರಿಷನು.
ವೇಸ್ಟ್ ನನ್ ಮಗ ಇವನು.
ಹಾಂ, ಕೇಳಿದ್ರೆ ಹಾಂ
ಓತ್ಲಾ ಬಶೀರು ಇವನೇ, ಓತ್ಲಾ ಬಶೀರ್ ಅಂತ ನೋಡ್ಕೊಳ್ರಿ.
ನೋಡ್ಕೊಳ್ರಿ.
ನೋಡ ಇಲ್ಲಿ
ನೀನು ಯಾಕೆ ಭಯ್ಯ ಹಂಗ್ ಓಡೈತ್ಯಾ?
ನಮ್ಮ ಮಾರ್ವಾಡಿ ಅವನು.
ನಿಮ್ಮ ಮಾರ್ವಾಡಿ
ಮಾರ್ವಾಡಿ ಭಯ್ಯ ಇಲ್ಲಿ ಲೈಟಿಂಗ್ಸ್ ಮಾತಾಡಕ್ ಬಂದವನೆ.
ಏನ್ ಮಾಡಕ್ಕೆ? ಲೈಟಿಂಗ್ಸ್ ನೋಡ್ಕೊಳಕ?
ಹಾ, ಅಲ್ಲ ಲೈಟಿಂಗ್ಸ್ ರೇಟ್ ಮಾತಾಡಕ್ ಬಂದವನೆ.
ಹಾಂ, ವೈರಿಂಗ್ ಅವ್ರ ಹತ್ರ
ಹಾ,
ಇವ್ರ ತಮ್ಮ ಬರ್ಬೇಕು. ಕಾಯಿ ಬಾ, ತೋಯಿದ್ದೆ
ಜಾವಿದ್ದು ಬೈದ್ದು.
ಅಲ್ಲ, ತೊಯ್ದು ತೊಯ್ದ್ ಕಿದಿರಿ. ಇವನ್ ಬಂದ ಅವನೇನೋ ಜಾವೇದ್ ಭಯ್ಯ ಅನ್ಕೊಂಡು ಕೆರೆ ಸೋನು ಯಾಕೆ ಕರೆ. ಹಾ, ಏನ್ ರೆಡಿ ಆಯ್ತು? ಹಾ, ಬಹುತ್ ಅಚ್ಚ. ಫೋಟೋ ತೆಗ್ದಿಲ್ಲ, ವಿಡಿಯೋ ಮಾಡಿತ್ತು.
ನಮ್ಮ ಹುಲಿ, ಇವ್ರ ಚಿಕ್ಕಪ್ಪ ಇವನು. ಬಾತ್ರೂಮ್ ಹೋಗ್ಬೇಕೇನಾ? ಹುಲಿ, ಏನ್ ಸಮಾಚಾರ?
ಬಾಡಿ ಬಿಲ್ಡಲ್ಲಿ ಗಾಡಿ ನೋಡೋದು.
ಯಾವ ಗಾಡಿ? ಯಾವ ಗಾಡಿ ನೋಡ್ತಾ ಇದೆಯಾ?
ನನ್ನ ಹೆಂಡತಿ ಯಾವ ಸರ್ವೆ ಸರ್ವೆ ಮಾಡ್ತಾರೆ.
ಗಿರಿಯಣ್ಣ ಬೇಜಾರು ಮಾಡ್ಕೊಬಿಟ್ಟವ್ರೆ, ನೆನ್ನೆ ಪಾರ್ಟಿ ಕರ್ಕೊಂಡು ಹೋಗಿಲ್ಲ ಅಂತ.
ನಮ್ಮೂರಲ್ಲಿ ನೆನ್ನೆ ಎಂಡ ಫುಲ್ ಬಿಸಿ ಇತ್ತು, ಆಗ್ಲಿ ಹೋಗ್ತಾ ಇರ್ಲಿಲ್ಲ.
ಎಂಡ ಕುಡಿಯಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಒಂದು 3 ದಿನ ತಾವಿಂದ ಎಂಡ ಕುಡಿಯಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕಡಲೆಕಾಳೆಲ್ಲ ಎತ್ ಮಡಗಿದ್ದೆ.
ಏ, ಬುಧವಾರ ವೆಗ್ನೆಸ್ಡೇ, ವೆಗ್ನೆಸ್ಡೇ.
ಎಲ್ಲ ಕಡಲೆಕಾಳೆಲ್ಲ ಗಿಡ ಆಗ್ಬಿಟ್ಟೈತೆ ಆಗ್ಲೇ.
ಅಂತ ಹೇಳು.
ಯಾರು ತೀರೋಗ್ಬಿಟ್ಟಾರ ಗುರು?
ಏ, ಖಾಲಿ ಆಯ್ತು ಅಂತ ಹೇಳಲ್ಲ ನೀನು. ಎಲ್ಲಿತ್ತು ಇನ್ನ ಹೇಳ ಇಲ್ಲಿ ಏನೇ.
ಖಾಲಿ ಆಗೋಯ್ತಾ? ಏ ಸುಳ್ಳು, ಭಾನುವಾರ ಎಲ್ಲರಿಗೂ ಸಿಕ್ಕೈತೆ, ನಮ್ಗೊಬ್ರಿಗೆ ಸಿಕ್ತಿರ್ಲಿಲ್ವಾ?
ಏ ಇಲ್ಲ ಭಯ್ಯ, ಫುಲ್ ಬಿಸಿ. ಬಾ ಬೇಕಾದ್ರೆ ಬುಧವಾರ ಎಷ್ಟು ಜನ ಸಿಗುತ್ತೆ.
ಹಾ ಸರಿ ಭಯ್ಯ, ಗ್ಲಾಸು ಸಬ್ ಕರ್ನ ಬೋಲಾ ಗಯಾ ಅಭಿ ಖರಾಬೆ ಪಹಲೆ ಗಾಡಿ ಬ್ಲೂ ವೈಟ್ ಅಂತೆ.
ಹ್ಞೂ ಅಣ್ಣ.
ನಮ್ಮ ಸ್ನೇಹಿತರದು ಪೈಂಟ್ ಮಾಡಿದ್ದಾರೆ. ಚೂರು ಎಡವಟ್ ಆಗ್ಬಿಟ್ಟಿದೆ, ಮಾವಿನ ಸೊಪ್ಪೆಲ್ಲ ಬಿದ್ದೋಗ್ಬಿಟ್ಟಿದೆ. ಮಾವಿನ ಸೊಪ್ಪೆ ಇಲ್ವಲ್ಲ ಇಲ್ಲಿ?
ತಳ್ಡೊಂದ್ ಸೊಪ್ಪು ಬಿದ್ದೈತೆ.
ಹಾ, ನಿನ್ ಹಿಂಗೆ ಆಗ್ತಿಲ್ಲ ಅಂದ್ರೆ ಕೇಳು.
ಏಯ್ ನಡೆಯಲೇ.
ಹಿಂಗೆ. ಹಾ ನೋಡಿ, ಈ ತರ ಒಂದು ಸಮಸ್ಯೆ ಆಗಿದೆ ಮೇಲೆ.
ಸ್ಟಾರ್ಟ್ ಮಾಡೋ ಗಾಡಿ ಅಂತ ಹೇಳ್ತೀನಿ, ಹೇಳಿದೀನಿ.
ಯಾಕ್ರಿ ಪೈಂಟ್ರೆ, ನೀನ್ ಮಾಸ್ಕ್ ಹಾಕೊಂಡಾಗೆ ನಾನು ಅನ್ಕೊಂಡೆ ಏನೋ. ಪೈಂಟ್ರು ಮಾಸ್ಕು ಟೊಪ್ಪಿ ಗಿಪ್ಪಿ ಎಲ್ಲ ಹಾಕೊಂಡ್ರು, ಗಿಡದ ಸೊಪ್ಪೆಲ್ಲ ಬೀಳ್ಸ್ಕೊಂಡ್ಬಿಟ್ಟವ್ರ ಮೇಲ್ಗಡೆ. ಏನಣ್ಣಯ್ಯ ನಗಾಡ್ತೀಯಾ?
ಎಲ್ಲ ಡಿಸೈನಾ?
ಅದು ಗಾಳಿ ಬರ್ತಕ್ಕ ಹಂಗ ಆಗ್ಬಿಟ್ಟಿದೆ ಅಷ್ಟೇ. ಗಾಳಿ ಬರ್ತಾ ಬರಬಾರ್ದಾಗಿತ್ತು, ಬಂದ್ಬಿಟ್ಟಿದೆ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ಸ್ನೇಹಿತರೆ, ಮಧ್ಯಾಹ್ನ ಟೈಮ್ ಆಯ್ತು. ಬಾಡಿ ಬಿಲ್ಡಲ್ಲಿ ಹೋಗಿ ಏನು ಕೆಲಸ ಮಾಡೋದು ಎಲ್ಲೋ ಗೊತ್ತಿಲ್ಲ. ಆನ್ ಟೈಮ್ ಊಟಕ್ಕಂತೂ ಹೋಯ್ತೀವಿ, ಇದು ಕಂಪಲ್ಸರಿ ನಡೀತಿದೆ. ಹೋಗಿ ಇವಾಗ ಇಷ್ಟು ದಿವಸ ಜೋಳದ ಮನೆ ರೊಟ್ಟಿ ಊಟ ತಿಂತಿದ್ದ, ಇವತ್ತು ಮುದ್ದೆ ಉಪ್ಸಾರು ತಿನ್ನೋಣ ಅಂತಂದ್ಬಿಟ್ಟು ಹೋಗ್ತಾ ಇದೀವಿ.
ಅಲ್ಲಿ ಮುಂದೆ ಟಿಪ್ಪರ್ ಬರೋದು ತಗೊಂಡ ನೀಟಾಗಿ ನಿಲ್ಸ್ ಗಿಲ್ಸಿಯಾ.
ಗುರು, ನೀನು ಬೈದದ್ದ ಹಂಗೆ ಹಾಕ್ಬೇಕಾ, ಏನು ಮಾಡ್ಬೇಕು?
ಬೇಡಪ್ಪ, ಎಡಿಟು.
ಎಡಿಟ್ ಮಾಡ್ಲಾ?
ಯಾವುದು?
ಹ್ಞೂ ಸರಿ ಆಯಿತು. ಒಂದ್ಸತಿ ಚಾನ್ಸ್ ನಿಮಗೆ.
ಒಂದ್ಸತಿ ಚಾನ್ಸ್.
ಒಂದ್ಸತಿ ಚಾನ್ಸು.
ಏನ್ ಮಾಡಕ್ಕಾಯ್ತೈತೆ?
ಈ ರೋಡ್ ಇನ್ನ ತಾರ ಹಾಕ್ಸ್ಲಿಲ್ಲ. ನಾವು ಹೋಗೋ ಹೊತ್ತಿಗೆ ಹಾಕ್ತಾರೆ ಅನ್ಕೊಂಡು ಹಾಕ್ಲಿಲ್ಲ. 4 ತಿಂಗಳಾಯ್ತು ಇವತ್ತಿಗೆ. ನಮ್ದು ಸತತ ಭರ್ಜರಿ ಇದು ಪೇಟೆ. 4 ತಿಂಗಳಾಯ್ತು. ನೆಕ್ಸ್ಟ್ ತಿಂಗಳು ಬಿದ್ದೋಗ್ಬಿಟ್ರೆ 5ನೇ ತಿಂಗಳು ರನ್ನಿಂಗ್ ಆಗೋಗ್ಬಿಡುತ್ತೆ. ಅದಕ್ಕೆ ಆದಷ್ಟು ಬೇಗ ಎತ್ಬಿಡೋಣ ಅಂತ. ನಮ್ಮ ಮನೆ ನೋಡ್ರಿ, ದೇವತ ಮನ್ಸ ಕುತ್ಕೊಂಡ್ಬಿಟ್ರಿ. ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಒಂದು ಹಾಯ್ ಹೇಳೋಣ.
ಹಾಯ್.
ಹಾಯ್. ಫ್ರಂಟ್ ಗ್ಲಾಸ್ ಎಲ್ಲ ರೆಡಿ ಆಗಿತ್ತು. ಫ್ರಂಟ್ ಗ್ಲಾಸ್ ಎಲ್ಲ ಕುಣ್ಸೋಣ ಅಂದ್ಬಿಟ್ಟು ಫ್ರಂಟ್ ಗ್ಲಾಸ್ ತಗೊಂಬಂದ್ರು. ಫಸ್ಟು ಈ ಗಾಡಿ ಕುಣ್ಸ್ಕೊಂತವ್ರೆ. ಈ ಗಾಡಿ ಕುಣಿಸ್ಬಿಟ್ಟು, ಅಯ್ಯೋ ಬಡ ಹಂಗೇನು ಗೊತ್ತಾಗಲ್ಲ. ಜಾಕ್ ಹಾಕ್ಬೇಕಂತೆ ಗ್ಲಾಸ್ಗೆ. ಯಾರು ಜಾಕ್ ಹಾಕ್ತಾರಪ್ಪ? ಬಡ ಗ್ಲಾಸಿಗೆ ಜಾಕ್ ಹಾಕ್ಸ್ತೀಯಾ? ನಿಮ್ಮನ್ನ ನೋಡಲ್ಲ ಈ ಶಿಷ್ಯ ಗ್ಲಾಸಿಗೆ ಜಾಕ್ ಹಾಕ್ಬೇಕಂತೆ. ಎಲ್ಲಿ ಗ್ಲಾಸ್ಗೆ ಜಾಕ್ ಹಾಕ್ಬೇಕಾ? ಗ್ಲಾಸ್ಗೆ. ಏಯ್, ಹಾಂ, ಎತ್ರಪ್ಪ ಎತ್ರಪ್ಪ. ಹಾಂ, ಫ್ರಂಟ್ ಗ್ಲಾಸ್ ಕುತ್ಕೋತು ಅಂತಂದ್ರೆ ಬಂತು ಫೈನಲ್ಗೆ ಅಂತ. ಕೈ ಕೈ ಹುಷಾರ್ ಕಣ. ಹಾಂ ಶಿಷ್ಯ, ಎತ್ಕೊಂಡು ಹೊರಟು ಬಿಡ್ರಿ. ನೋಡಿ, ಒಂದು ತಮ್ಮದಿರ ಹೆಸರು ಹೇಳ್ತೇನೆ. ನಿನ್ನ ಹೆಸರು ಸಣ್ಣ
ಹಲೋ.
ಸಣ್ಣ. ಬಲ್ ಹೇಳಲ್ಲ.
ನಾನು ಹೇಳೋದು ಕೇಳಪ್ಪ ಫಸ್ಟು. ಹ್ಞೂ.
ನಿಮ್ಮ ತಮ್ಮದಿರ ಹೆಸರು ಹೇಳು ಫಸ್ಟು.
ಒಂದು ಸಮೀವುಲ್ಲ.
ಸಮೀವುಲ್ಲ ಒಬ್ಬ.
ಹ್ಞೂ.
ಆಮೇಲೆ?
ಸನಾವುಲ್ಲ.
ಹಾಂ.
ಸೈಫುಲ್ಲ.
ಹಾಂ.
ಅಮಾನುಲ್ಲ.
ಹಾಂ.
ನೂರುಲ್ಲ.
ನೂರುಲ್ಲ.
ಜಿಕ್ರುಲ್ಲ.
ಹಾಂ.
ಅತಾವುಲ್ಲ.
ಹಾಂ.
ಹಾಂ.
ಇವೆಲ್ಲ ಏನೋ ಇವನಿಗೆ ಇಮ್ರಾನ ಏನಣ್ಣ ಹೆಸರು?
ಅಬ್ದುಲ್ಲಾ.
ಸಾಧು ಕೋಕಿಲ ಹೇಳ್ತಾನಲ್ಲ ಹೆಸರುಗಳು ಹಂಗೆ ಎಲ್ಲ ಉಲ್ಲಗಳೇ.
ಹಾಂ, ಉಳ್ಳಾಲು ಏರೇನೆ, ಉಳ್ಳಾಲು ನಗರನೇ.
ಏರೇನು ಉಲ್ಲಾಳು ಉಪ್ರಂಗ್ರ.
ಹ್ಞೂ.
ಎಲ್ಲ ಉಲ್ಲ ಉಲ್ಲ.
ನಮ್ಮ ಏರಿಯಾನೇ ಅದೇ, ಉಳ್ಳಾಲು ನಗರ.
ಹಾಂ.
ಹ್ಞೂ.
ಹಾಂ.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.